ಎಲ್ಲರಿಗೂ ನಮಸ್ಕಾರ. ಕೃಷಿ ಯಂತ್ರೋಪಕರಣಗಳನ್ನು ಬಳಸುವುದು ಎಷ್ಟು ಮುಖ್ಯವೋ ಅವುಗಳ ನಿರ್ವಹಣೆಯು ಕೂಡ ಅಷ್ಟೇ ಮುಖ್ಯ. ಸರಿಯಾದ ನಿರ್ವಹಣೆಯಿಂದ ಯಂತ್ರಗಳು ಹೆಚ್ಚು ಬಾಳಿಕೆ ಬರುತ್ತವೆ ಮತ್ತು ನಿಮ್ಮ ಕೆಲಸಕ್ಕೆ ಯಾವುದೇ ತೊಂದರೆಯಾಗುವುದಿಲ್ಲ. ಪ್ರತಿ ಬಾರಿ ಬಳಸಿದ ಮೇಲೆ ಮಿಷಿನ್ನ ಬ್ಲೇಡ್ಗಳು ಮತ್ತು ಇತರ ಭಾಗಗಳಲ್ಲಿ ಅಂಟಿಕೊಂಡಿರುವ ಮಣ್ಣು ಮತ್ತು ಹುಲ್ಲುಗಳನ್ನು ಸ್ವಚ್ಛಗೊಳಿಸಬೇಕು. ಪ್ರತಿ ನಲವತ್ತು ಗಂಟೆಗಳ ಬಳಕೆಯ ನಂತರ ತಪ್ಪದೇ ಇಂಜಿನ್ ಆಯಿಲ್ ಬದಲಾಯಿಸಿಕೊಳ್ಳಬೇಕು. ಇದರಿಂದ ಇಂಜಿನ್ ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತದೆ. ಆಗಾಗ ಮಿಷಿನ್ನ ಏರ್ ಫಿಲ್ಟರ್ ಅನ್ನು ಪರಿಶೀಲಿಸುತ್ತಿರಬೇಕು. ಧೂಳಿದ್ದರೆ ಅಥವಾ ಕೊಳಕಾಗಿದ್ದರೆ ಏರ್ ಫಿಲ್ಟರ್ ಅನ್ನು ಬದಲಾಯಿಸಿಕೊಳ್ಳಬೇಕು. ಇದರಿಂದ ಇಂಜಿನ್ಗೆ ಶುದ್ಧ ಗಾಳಿಯನ್ನು ಪೂರೈಸಿ ಯಂತ್ರದ ದಕ್ಷತೆಯನ್ನು ಕಾಪಾಡುತ್ತದೆ. ಯಂತ್ರ ಚಲಾಯಿಸುವ ಭಾಗಗಳಿಗೆ ಬೇರಿಂಗ್, ಕೇಬಲ್ಗೆ ಆಗಾಗ ಗ್ರೀಸ್ ಮತ್ತು ಆಯಿಲ್ ಹಾಕುತ್ತಿರಬೇಕು. ಇದರಿಂದ ಯಂತ್ರದ ಓಡಾಟ ಸುಲಭವಾಗುತ್ತದೆ. ಸುರಕ್ಷತೆ ಮತ್ತು ಇಂಧನದ ಗುಣಮಟ್ಟ ಕಾಪಾಡಲು ಯಂತ್ರಕ್ಕೆ ಬಳಸುವ ಪೆಟ್ರೋಲ್ ಅನ್ನು ಪ್ರತ್ಯೇಕ ಕ್ಯಾನ್ನಲ್ಲಿ ಇಡಬೇಕು. ತುಂಬಾ ದಿನ ಯಂತ್ರ ಬಳಸದಿದ್ದರೆ ಇಂಜಿನ್ನಲ್ಲಿ ಪೆಟ್ರೋಲ್ ಉಳಿಯದಂತೆ ಖಾಲಿ ಮಾಡಿ ಇಡಬೇಕು. ಮಿಷನ್ ಅನ್ನು ಬಳಸುವಾಗ ಪ್ರತಿ ಬಾರಿ ಬೋಲ್ಟ್ ನಟ್ಗಳನ್ನ ಟೈಟ್ ಆಗಿ ಇರುವುದರ ಬಗ್ಗೆ ಪರೀಕ್ಷಿಸಿಕೊಳ್ಳಬೇಕು. ಯಂತ್ರಕ್ಕೆ ಅಗತ್ಯಕ್ಕಿಂತ ಹೆಚ್ಚು ವೇಗ ನೀಡುವುದರಿಂದ ಇಂಧನ ವ್ಯರ್ಥವಾಗುತ್ತದೆ ಮತ್ತು ಇಂಜಿನ್ ಮೇಲೆ ಅನಗತ್ಯ ಒತ್ತಡ ಬೀಳುತ್ತದೆ. ಇಂಜಿನ್ ತನ್ನ ಸಾಮರ್ಥ್ಯವನ್ನು ಮೀರಿ ಕೆಲಸ ಮಾಡುವುದರಿಂದ ಯಂತ್ರದ ಉಷ್ಣತೆ ವೇಗವಾಗಿ ಹೆಚ್ಚುತ್ತದೆ. ಅತಿಯಾದ ಉಷ್ಣತೆಯು ಇಂಜಿನ್ನ ಆಂತರಿಕ ಭಾಗಗಳಿಗೆ ಹಾನಿ ಉಂಟು ಮಾಡುತ್ತದೆ ಮತ್ತು ಅದರ ಬಾಳಿಕೆಯನ್ನು ಕಡಿಮೆ ಮಾಡುತ್ತದೆ. ಯಂತ್ರವನ್ನು ಯಾವಾಗಲೂ ಭೂಮಿಯ ಕೆಳಗೆ ಅಗತ್ಯಕ್ಕೆ ತಕ್ಕ ಗೇರ್ ಮತ್ತು ಆಕ್ಸಿಲೇಟರ್ನ ಸಮತೋಲನದಲ್ಲಿ ಕಾರ್ಯನಿರ್ವಹಿಸಬೇಕು. ಇದರಿಂದ ಇಂಧನ ಉಳಿತಾಯವಾಗುತ್ತದೆ ಮತ್ತು ಯಂತ್ರವು ಹೆಚ್ಚು ಕಾಲ ಉತ್ತಮ ಸ್ಥಿತಿಯಲ್ಲಿರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಶೇರ್ ಮಾಡಿ, ರೈತರಿಗೆ ಉಪಯೋಗವಾಗಲಿ. ಹಾಗೂ ನಮ್ಮ ಕೃಷಿ ಬಂಧು ಪೇಜನ್ನು ಫಾಲೋ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಸಂಪರ್ಕಿಸಿ ಕೃಷಿ ಬಂಧು ಹೇರೋಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ, ಬೆಂಗಳೂರು. ಧನ್ಯವಾದಗಳು.